ಐಸಿರಿ ಸ್ಟೀಲ್ ಬ್ಯಾಂಕ್ ಲೋಕಾರ್ಪಣೆ, ಐಸಿರಿ ಸಾಧಕ ಪ್ರಶಸ್ತಿ ಪ್ರದಾನ ಸಮಾರಂಭ, ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮವು ಆಗಸ್ಟ್ 25ರಂದು ಸಂಜೆ 6 ಗಂಟೆಗೆ ಶ್ರೀ ಬಸವ ಮಂದಿರ ದೊಡ್ಡ ಕುರುಬರಹಳ್ಳಿ ಚಿಕ್ಕಮಗಳೂರಿನಲ್ಲಿ ನಡೆಯಲಿದೆ ಎಂದು ಐಸಿರಿ ಫೌಂಡೇಶನ್ ಅಧ್ಯಕ್ಷರಾದ ರೋಹನ್ ಭಾರ್ಗವಪುರಿ ಅವರು ತಿಳಿಸಿದರು.
ಐಸಿರಿ ಸ್ಟೀಲ್ ಬ್ಯಾಂಕ್ ಅನ್ನೋ ಒಂದು ಹೊಸ ಆಯಾಮ, ಒಂದು ಹೊಸ ಪ್ರಯತ್ನವನ್ನ ಚಿಕ್ಕಮಗಳೂರಿನಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದು ಸ್ಟೀಲ್ ಬ್ಯಾಂಕ್ ಅನ್ನೋದು ಏನಂದ್ರೆ ಸ್ಟೀಲ್ ತಟ್ಟೆಯ ಬ್ಯಾಂಕ್. ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಒಂದು ಕಾರ್ಯಕ್ರಮಕ್ಕೆ ನಾವು ಚಿಕ್ಕಮಗಳೂರಲ್ಲಿ ಇದ್ದೀವಿ. ಇಲ್ಲಿ ತುಂಬಾ ಪ್ರಕೃತಿಯ ವಿಚಾರಗಳು ಆಗಾಗ ಪ್ರತಿಭಟನೆ ನಡೀತಾ ಇರುತ್ತೆ, ಅಲ್ಲಲ್ಲೇ ವಿಷಯಗಳು ಆಗ್ತಾ ಇರುತ್ತೆ. ಪ್ರಕೃತಿನ ಉಳಿಸ್ಬೇಕು ಅಂತ ವಿಶ್ವ ಪರಿಸರ ದಿನಾಚರಣೆಗೆ ಮಾತ್ರ ಸೀಮಿತವಾಗಿಟ್ಟಿದ್ದೇವೆ. ಹಾಗಂತ ಮಾತ್ರಕ್ಕೆ ನಾವು ಪ್ರಕೃತಿನಲ್ಲಿರುವ ಈ ಮಾಲಿನ್ಯ ಏನಾಗ್ತಾ ಇದೆ ಅದು ನಾವು ಒಂದೇ ದಿನ ಒಂದೇ ವರ್ಷದಲ್ಲಿ ಎಲ್ಲದನ್ನು ನಾವು ಸರಿಪಡಿಸ್ಬೋದು ಅನ್ನೋದು ಇಲ್ಲ. ನಮ್ಮ ಸಂಸ್ಥೆ ಐಸಿರಿ ಫೌಂಡೇಶನ್ ಇಟ್ಕೊಂಡಿರುವಂತ ಒಂದು ಮೋಟೋ ಭರವಸೆ ಮತ್ತು ಸುಧಾರಣೆ, ಹೋಪ್ ಅಂಡ್ ಬೆಟರ್ಮೆಂಟ್ ಅಂತ. ಹಾಗಾಗಿ ನಮ್ಮ ಸಂಸ್ಥೆ ಚಿಕ್ಕ ಚಿಕ್ಕ ವಿಷಯಗಳು ಅಂದ್ರೆ ನಾಗರಿಕ ನಿರ್ಮಾಣ ಆಗಿರ್ಲಿ, ನಾಗರಿಕ ಜವಾಬ್ದಾರಿ ಆಗಿರ್ಲಿ, ರಾಷ್ಟ್ರೀಯ ಮತ್ತು ಒಂದು ಭಾಷೆ, ಸಂಸ್ಕೃತಿ, ಸಮಾಜದ ವಿಷಯ ಆಗಿರ್ಲಿ, ಈ ಒಂದು ಆಯಾಮದ ಬೇರೆ ಬೇರೆ ಆಯಾಮದಲ್ಲಿ ನಾವು ಇದನ್ನ ಕೆಲಸ ಮಾಡ್ತಾ ಬಂದಿದ್ದೇವೆ. ನಮ್ಮ ಐಸಿರಿ ಫೌಂಡೇಶನ್ ಅಲ್ಲಿ ಮೂರು ಆಯಾಮಗಳಿವೆ. ಒಂದು ಐಸಿರಿ ಪರ್ಸ್ಪೆಕ್ಟಿವ್, ಸ್ವವಿಕಸನಕ್ಕಾಗಿ ಅಂತ ನಾವು ಕೆಲಸ ಮಾಡ್ತೀವಿ, ಜ್ಞಾನ ದಾಸೋಹದ ಒಂದು ವಿಚಾರ ಇಟ್ಕೊಂಡು. ಐಸಿರಿ ಸಸ್ಟೈನಬಿಲಿಟಿ, ಪ್ರಕೃತಿಯ ಹಿತಾಸಕ್ತಿಗಾಗಿ ಅಂತ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಐಸಿರಿ ಇಂಡಿಯಾ, ನಾವು ಎಲ್ಲಿ ಜವಾಬ್ದಾರಿಯುತ ನಾಗರಿಕ ಶಕ್ತಿಯನ್ನ ನಿರ್ಮಾಣ ಮಾಡಬೇಕು ಅಂತ ಗ್ರೌಂಡ್ ಲೆವೆಲ್ ಅಲ್ಲಿ, ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ, ಅಂದ್ರೆ ತಳಮಟ್ಟದ ಒಂದು ಸಮಾಜದ ವ್ಯಕ್ತಿತ್ವ ನಿರ್ಮಾಣದಲ್ಲಿ ನಾವು ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೇವೆ. ಅದೇ ಐಸಿರಿ ಫೌಂಡೇಶನ್ನ ಐಸಿರಿ ಸಸ್ಟೈನಬಿಲಿಟಿ ಆಯಾಮದ ಅಡಿ ನಾವು ಐಸಿರಿ ಸ್ಟೀಲ್ ಬ್ಯಾಂಕ್ ಅಂದ್ರೆ ಐಸಿರಿ ಸ್ಟೀಲ್ ತಟ್ಟೆಯ ಬ್ಯಾಂಕ್, ತಟ್ಟೆ ಅಂದ್ರೆ ಸ್ಟೀಲ್ ತಟ್ಟೆ. ನಾವು ಎಲ್ಲಾ ಕಾರ್ಯಕ್ರಮಗಳಲ್ಲಿ ಪ್ಲಾಸ್ಟಿಕ್ಕು ಮತ್ತೆ ಅಡಿಕೆ ತಟ್ಟೆ ಅಥವಾ ಬಾಳೆದೆಲೆ ಇವನ್ನೆಲ್ಲ ಯೂಸ್ ಮಾಡ್ತಾ ಇದೀವಿ. ಬಟ್ ಅದನ್ನ ಪ್ರೊಸೆಸ್ ಮಾಡಕ್ಕೆ ನಮ್ಮ ಸ್ಥಳೀಯ ಚಿಕ್ಕಮಗಳೂರಿನ ಪ್ರದೇಶ ಸುತ್ತಮುತ್ತ ಯಾವುದೇ ಒಂದು ಘಟಕ ಇಲ್ಲ, ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ ಮೂಲ ಸೌಕರ್ಯ ಇಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೋದು ಅಂದ್ರೆ ನಮ್ಮ ಹತೋಟಿಲಿರುವಂತ ಒಂದು ನಿರ್ಧಾರಗಳು ಅಂದ್ರೆ ಈಗ ನಾನು ಒಂದು ನಮ್ಮ ಮನೇಲಿ ಫಂಕ್ಷನ್ ಮಾಡ್ತೀನಿ ಅಂದ್ರೆ ನಾನು ಅಡಿಕೆ ತಟ್ಟೆ ತರೋದ್ ಬದಲು, ಪ್ಲಾಸ್ಟಿಕ್ ತಟ್ಟೆ ತರೋದ್ ಬದಲು ನಾನೊಂದು ಸ್ಟೀಲ್ ಬ್ಯಾಂಕ್ ಮಾಡಿ ಸ್ಟೀಲ್ ಬ್ಯಾಂಕ್ ಇಂದ ಒಂದು ತಟ್ಟೆ ತಂದು ಅಲ್ಲಿ ಫ್ರೀ ಆಫ್ ಕಾಸ್ಟ್, ಹೇಗೆ ಅಂದ್ರೆ 200 ತಟ್ಟೆ ಬೇಕು ಅಂದ್ರೆ 200 ತಟ್ಟೆ ನಾವು ಕೊಡ್ತೀವಿ, ಅದ್ರ 10% ಡೆಪಾಸಿಟ್ ನ ನಮ್ಮ ಸ್ಟೀಲ್ ಬ್ಯಾಂಕ್ ಅಲ್ಲಿ ಕಟ್ಟಿ ಆ ಸ್ಟೀಲ್ ಬ್ಯಾಂಕಿಗೆ ನೀವು ಮತ್ತೆ ಪುನಃ ವಾಪಸ್ ತಟ್ಟೆಗಳನ್ನ ಕೊಟ್ಟಾಗ 10% ಡೆಪಾಸಿಟ್ ನಿಮಗೆ ವಾಪಸ್ ಹೋಗುತ್ತೆ. ಉದಾಹರಣೆ ಕೊಟ್ಟಿದ್ದು. ಹಾಗೆ ಇದಕ್ಕೆ ನಮಗೆ ಸಹಕಾರ, ಮಾರ್ಗದರ್ಶನ ಮತ್ತೆ ಇದ್ರ ಜೊತೆಗೆ ಜೋಡಿಸ್ಕೊಂಡಿರುವಂತವರು ಬೆಂಗಳೂರಿನ ಅನಂತ ಪ್ಲೇಟ್ ಬ್ಯಾಂಕ್, ಅದಮ್ಯ ಚೇತನದ ಅನಂತ ಪ್ಲೇಟ್ ಬ್ಯಾಂಕ್ನ ಸಂಸ್ಥಾಪಕರಾದ ತೇಜಸ್ವಿನಿ ಅನಂತಕುಮಾರ್ ಮೇಡಮ್ ರವರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಣಿಪ್ರ ಬಸವ ಮರುಳಸಿದ್ದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ರಾಜ್ಯ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ಚಲನಚಿತ್ರ ನಿರ್ದೇಶಕರು, ನಿರ್ಮಾಪಕರು, ನಟರು ಮತ್ತು ಹಿರಿಯ ರಂಗ ಸಾಧಕರಾದ ಟಿ ಎಸ್ ನಾಗಾಭರಣ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಮತ್ತೆ ಇದಕ್ಕೆ ಮಾರ್ಗದರ್ಶನ ಮತ್ತು ಒಂದು ಸಹಕಾರ ಜೊತೆಗೆ ಒಂದು ಸಕಾರಾತ್ಮಕ ಸ್ಪಂದನೆಯನ್ನ ಕೊಟ್ಟಿರೋದು ನಮ್ಮ ಚಿಕ್ಕಮಗಳೂರಿನ ಶ್ರೀ ಬಸವ ತತ್ವ ಪೀಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಶ್ರೀ ಬಸವ ಮರುಳಸಿದ್ದ ಸ್ವಾಮೀಜಿಯವರು. ಇದು ಹೇಗೆ ಒಂದು ಪ್ರಕೃತಿಗೆ ಆಗತ್ತೆ ಅಂತ ನಾನು ಒಂದು ವಿಚಾರ ಹೇಳಿದೆ. ಅದಲ್ಲದೆ ಅದಮ್ಯ ಚೇತನದ ರಾಜ್ಯದಲ್ಲಿರುವ 26 ಘಟಕಗಳಿವೆ. ಇದು 27ನೇ ಯೂನಿಟ್ ಆಗಿ ಹೊರಹೊಮ್ಮಲಿದೆ ಐಸಿರಿ ಸ್ಟೀಲ್ ಬ್ಯಾಂಕ್ ಒಂದು ಹೆಸರಿನ ಅಡಿ ನಮ್ಮ ಫೌಂಡೇಶನ್ ಜೊತೆ. ಅವರು ಈಗಾಗಲೇ ನಮಗೆ 1,500ರಿಂದ 2,000 ತಟ್ಟೆಗಳನ್ನ ಪ್ರಾಯೋಜಿಸಿದ್ದಾರೆ. ಆ ಅದಮ್ಯ ಚೇತನದವರು ನಾಳೆ ನಮಗೆ ತಲುಪಲಿದೆ, ಆ ಕಾರ್ಯಕ್ರಮಕ್ಕೂ ಆ ತಟ್ಟೆಗಳು ಬರಲಿದೆ. ಹಾಗಾಗಿ ಅದ್ರ ಜೊತೆಗೆ ಸಮಮನಸ್ಕರು ಮತ್ತೆ ಸಮಾಜೋನ್ಮುಖಿ ವ್ಯಕ್ತಿತ್ವಗಳಾದ ನಮ್ಮ ಕಿಶೋರ್ ಕುಮಾರ್ ಹೆಗ್ಡೆರವರು, ಲೈಫ್ ಲೈನ್ ಫೀಡ್ಸ್, ಅವರು ಕೂಡ ಇದಕ್ಕೆ ಸಹಕಾರ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನಾವು ಮೊದಲನೇ ವರ್ಷದ ಐಸಿರಿ ಫೌಂಡೇಶನ್ ವತಿಯಿಂದ ಐಸಿರಿ ಸಾಧಕ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಜೊತೆಗೆ ಆ ಒಂದು ಸಾಹಿತ್ಯ ಪ್ರೋತ್ಸಾಹ ಅನ್ನೋ ಒಂದು ಆಯಾಮದ ಅಡಿ ನಾವು 2 ಕೃತಿ ಲೋಕಾರ್ಪಣೆಯನ್ನ ಮಾಡ್ತಿದ್ದೇವೆ. ಒಂದು ನಾಗಶ್ರೀ ತ್ಯಾಗರಾಜ್, ಶ್ರೀಮತಿ ನಾಗಶ್ರೀ ತ್ಯಾಗರಾಜ್, ವಾಗ್ಮಿ ಉಪನ್ಯಾಸಕರಾದ ನಾಗಶ್ರೀ ತ್ಯಾಗರಾಜ್ ಅವರು ಬರೆದಿರುವಂತಹ ಪದ್ಮಪತ್ರೆ, ಅದು ನಮ್ಮ ಐಸಿರಿ ಪತ್ರಿಕೆಯಲ್ಲಿ ಇಡೀ ವರ್ಷದಲ್ಲಿ ಬಂದಿರುವಂತಹ ಅಂಕಣ. ಆ ಅಂಕಣದ ಸಂಗ್ರಹವನ್ನ ಸಾಹಿತ್ಯ ಪ್ರೋತ್ಸಾಹದ ಅಡಿ ಮೊದಲನೇದಾಗಿ ಲೋಕಾರ್ಪಣೆ ಮಾಡ್ತಿದ್ದೇವೆ. ಎರಡನೆಯದು ಹುಲಿಕೆರೆ ಮಲ್ಲಿಕಾರ್ಜುನ್ ಅವರ 1 ಮಿನಿಟ್ ಪ್ಲೀಸ್, ಲೈಫಿಗೆ 1 ಮಿನಿಟ್ ಪ್ಲೀಸ್ ಅನ್ನೋ ಒಂದು ಪುಸ್ತಕ. ಹಾಗಾಗಿ ಸ್ಟೀಲ್ ಬ್ಯಾಂಕ್, ಐಸಿರಿ ಸಾಧಕ ಪ್ರಶಸ್ತಿ ಜೊತೆಗೆ ಕೃತಿ ಲೋಕಾರ್ಪಣೆ, ಇವೆಲ್ಲವೂ ನಮ್ಮ ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ ಈ ವಿಚಾರದ ಆಧಾರದಲ್ಲಾಗಿರೋದ್ರಿಂದ ಈ ಕಾರ್ಯಕ್ರಮವನ್ನ 28ನೇ ತಾರೀಕು ಶ್ರೀ ಬಸವತತ್ವ ಪೀಠ, ಬಸವೇಶ್ವರ ರಸ್ತೆ, ಕಲ್ಯಾಣ ನಗರ, ಚಿಕ್ಕಮಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನ ಸಂಜೆ 5, 5:30ರಿಂದ ಆಯೋಜಿಸಿಕೊಂಡಿದ್ದೇವೆ. ತಮ್ಮಲ್ಲಿ ಮನವಿ ಮಾಡ್ಕೊಳೋದೇನಂದ್ರೆ, ಚಿಕ್ಕಮಗಳೂರಿನ ಜನತೆ ಒಂದು ಜ್ಞಾಪನ ಇಟ್ಕೊಬೇಕು, ಈ ಸ್ಟೀಲ್ ಬ್ಯಾಂಕ್ ಅನ್ನೋದೇನಿದೆ ಇಡೀ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಇದನ್ನ ಸ್ಥಾಪನೆ ಮಾಡ್ತಾ ಇದ್ದೇವೆ. ಇದಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ಬೇಕು. ಮಾಧ್ಯಮ ಮಿತ್ರರ ಹತ್ರ ನಾನು ಕೇಳ್ಕೊಳೋದಿಷ್ಟೇ, ಇದು ಒಳ್ಳೆ ವಿಚಾರ. ನಾವು ಪ್ರಚಾರ ಯಾವ್ದ್ಯಾವ್ದಕ್ಕೂ ಕೊಡ್ತೀವಿ. ಇವತ್ತಿನ ಸೋಷಿಯಲ್ ಮೀಡಿಯಾ, ಪತ್ರಿಕಾ ವಿಚಾರಗಳು ಹೆಂಗೆ ಹರಿದಾಡ್ತವೆ ಅಂದ್ರೆ, ನೆಗೆಟಿವ್ ವಿಚಾರಕ್ಕೂ ನಾವು ಪ್ರಚಾರ ಕೊಡ್ತೀವಿ. ಇದು ಒಂದು ಸಕಾರಾತ್ಮಕ ಸಾಮಾಜಿಕ ವಿಷಯಗಳನ್ನ ಇಟ್ಕೊಂಡು ಸರ್ವಿಸ್ ಮೋಟಿವ್, ಯಾವುದೇ ಕಮರ್ಷಿಯಲ್ ಪರ್ಪಸ್ ಇಲ್ದಲೆ ನಾವು ಇದನ್ನ ಒಂದು ಆಯೋಜಿಸ್ಕೊಂಡಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಜೊತೆಗೆ ನೀವೆಲ್ಲರೂ ಆದಷ್ಟು ಈ ಒಂದು ಸ್ಟೀಲ್ ಬ್ಯಾಂಕ್ನ ಸದುಪಯೋಗ ಪಡಿಸ್ಕೊಂತೀರಾ ಅಂತ ಮನವಿ ಮಾಡ್ಕೊತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ನಂಜೇಶ್ ಬೆನ್ನೂರು, ಸದಾಶಿವಪ್ಪ, ಜಗದೀಶ್ ಬಾಬು, ಶಶಿಧರ್, ತಿಪ್ಪೇರುದ್ರಪ್ಪ ಉಪಸ್ಥಿತರಿದ್ದರು.